ಹೈಕೋರ್ಟಿಗೆ ಜೆ ಡಿ ಎಸ್ ಎಂ ಎಲ್ ಎ ಅವರು ರಿಟ್ ಹಾಕಿದ್ದಾರೆ ಸರ್ ಹೈಕೋರ್ಟಿಗೆ ಅನುದಾನ ಕೊಡ್ತಾ ಇಲ್ಲ ಅಂತ ತಾರತಮ್ಯ ಮಾಡ್ತಾ ಇದೆ ಸರ್ಕಾರ ಅಂತ ವೆಂಕಟ ಶ್ರೀನಿವಾಸಪುರ ಶಾಸಕ ಮಾಡಲಿ ಪಾಪ ಕೋರ್ಟ್ನಲ್ಲಿ ತೀರ್ಮಾನ ಆಗಲಿ ಈಗ ನಾವು ಎಷ್ಟು ಅನುದಾನ ಕೊಡಬೇಕು ಅಷ್ಟು ಕೊಡ್ತಾ ಇದ್ದೀವಿ ಏನು ಅನುದಾನ ಕೊಟ್ಟಿಲ್ಲ ಅಂತಂದರೆ ಬಿ ಜೆ ಕಾಂಗ್ರೆಸ್ ಎಮ್ ಎಲ್ ಎಗಳಿಗೆ ಜಾಸ್ತಿ ಕೊಡ್ತಾ ಇದ್ದಾರೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಎಮ್ ಎಲ್ ಗಳಿಗೆ ಅನುದಾನ ಕೊಡ್ತಾ ಇಲ್ಲ ಸರ್ಕಾರ ಅಂತ ಯಾಕೆ ಕೊಡ್ತಾ ಇಲ್ಲ ಅವ್ರಿಗೂ ಕೊಡ್ತೀವಿ ಅವರಿಂದ ಕೊಟ್ಟಿದ್ರಂತ ಅವ್ರ ಅಧಿಕಾರದಲ್ಲಿದ್ದಾಗ ಏನ್ ಸಮ್ಮಿಶ್ರ ಸರ್ಕಾರದಲ್ಲಿದ್ದ ಎಷ್ಟು ಅನುದಾನ ಬಿಜೆಪಿ ಅವರು ಎಷ್ಟು ಅನುದಾನ ಕೊಟ್ಟಿದ್ರಂತ ಸುಮ್ಮನೆ ಅಲ್ಲಿಗೆ ಸುಳ್ಳು ಆರೋಪಗಳನ್ನು ಮಾಡ್ಕೋಬಾರ್ದು ಹೋಗ್ಬಾರ್ದು ಅವರು ಇದ್ದಾಗ ಅಧಿಕಾರದಲ್ಲಿದ್ದಾಗ ಏನು ಮಾಡಲಿಲ್ಲ ಈಗ ಆರೋಪಗಳನ್ನು ಮಾಡೋದು ಸುಳ್ಳುಗಳು ಹೇಳೋದು ಜನಗಳ ದಾರಿ ತಪ್ಸೋದು ತಪ್ಪಿಸೋದು ಮಾಡ್ತಾ ಇದ್ದಾರೆ ಬಿಜೆಪಿ ಜೆ ಡಿ ಎಸ್ನವರು ಇವರು ಏನ್ ಮಾಡಿದ್ದಾರೆ ಲೋಕಲ್ ಬಾಡಿ ಬಾಡಿನ್ ಏನು ಪ್ರೋಗ್ರೆಸ್ ಆಗಿದೆ ಎಲೆಕ್ಷನ್ ಸಂಬಂಧಪಟ್ಟ ಜೆಡ್ ಪಿ ಟಿಪಿ ಎಲೆಕ್ಷನ್ ಸಂಬಂಧಪಟ್ಟಾಗಿ ಲೋಕಲ್ ಬಾಡಿ ಏನು ಪ್ರೋಗ್ರೆಸ್ ಇದೆ ಸರ್ ಯಾವಾಗ ಆಗುತ್ತೆ ಅಂತ ಸಿ ಈಗ ಕೋರ್ಟ್ನವರು ಕೋರ್ಟ್ ಮುಂದೆ ಇದು ಕೋರ್ಟ್ನವರು ಯಾವಾಗ ಹೇಳ್ತಾರೆ ಅವಾಗ ಮಾಡ್ ನಾವು ತಯಾರಾಗಿದ್ದೀವಿ ಮಾಡೋಕ್ಕೆ ಸಿ ಇನ್ ಮೀನ್ ವಾಯ್ಲ್ ಕಾರ್ಪೊರೇಷನ್ ಬೆಂಗಳೂರು ಕಾರ್ಪೊರೇಷನ್ ಎಲೆಕ್ಷನ್ ಬರ್ತದೆ ಬೇರೆ ಕಾರ್ಪೊರೇಷನ್ ಎಲೆಕ್ಷನ್ಗಳೆಲ್ಲ ಬರ್ತವೆ ಈಗ ಒಂದೊಂದಾಗಿ ಮಾಡಬೇಕಲ್ಲ ನಾವು ವಿ ಆರ್ ಫಾರ್ ಎಲೆಕ್ಷನ್ಸ್ ಪ್ರಜಾಪ್ರಭುತ್ವ ಎಲೆಕ್ಷನ್ಗಳಿಂದಲೇ ಗಟ್ಟಿಯಾಗದು ಸರ್ ಈಗ ಒಂದು ನೀವು ಒಂದು ಡಿನ್ನರ್ ಪಾರ್ಟಿನೂ ಕೂಡ ಶಾಸಕರಿಗೆ ಮಂತ್ರಿಗಳಿಗೆ ಏರ್ಪಡಿಸಿರುವಂಥದ್ದು ಒಂದು ಕಡೆ ನಿಮ್ಮ ನಾಯಕತ್ವ ಸಂಬಂಧಪಟ್ಟ ಹಾಗೆ ನಿಮ್ಮ ಹೇಳಿಕೆ ನಿಮ್ಮ ಡಿ ಸಿ ಹೇಳಿಕೆಗಳು ಇದೆಲ್ಲವನ್ನು ನೋಡಿದ್ರೆ ಮತ್ತೆ ಮಂತ್ರಿಗಳು ಕೂಡ ಹೇಳಿಕೆ ಕೊಡ್ತಾ ಇದ್ದಾರೆ ಈ ಕಮಾಂಡ್ ಇನ್ನೂ ಕೂಡ ಯಾವ್ದಾರು ಒಂದು ಒಂದು ಸ್ಪಷ್ಟನೆ ಕೊಟ್ಟಿಲ್ಲಲ್ಲ ಸರ್ ಏನು ಸರ್ ಇದು ಏನು ಅಲ್ಲಲ್ಲ ಒಂದು ಏನಾರಿಕೆ ಹೇಳ್ಬೇಕಲ್ಲ ಸರ್ ಡಿನ್ನರ್ ಪಾರ್ಟ್ ಡಿನ್ನರ್ ಕೊಟ್ಟಿರೋದಕ್ಕೂ ರಾಜಕೀಯಕ್ಕೂ ಸಂಬಂಧ ಇಲ್ಲ ಯಾವಾಗಲೂ ಕೊಡ್ತಾ ಇರ್ತೀನಿ ಆಗಾಗ ಸೇರ್ತಾ ಇರ್ತೀವಿ ಆಗಾಗ ಊಟಕ್ಕೆ ಸೇರ್ತೀವಿ ಊಟ ಮಾಡ್ತೀವಿ ಎಲ್ಲ ಗೆಟ್ ಟುಗೆದರ್ ಮಾಡ್ತಾ ಇರ್ತೀವಿ ಸೊ ಪಕ್ಷದ ವಿಚಾರ ಬಗ್ಗೆ ಚರ್ಚೆ ಮಾಡ್ತೀವಿ ಅದನ್ನು ಬಿಟ್ಟರೆ ಇದಕ್ಕೂ ಲೀಡರ್ಶಿಪ್ ಬದಲಾವಣೆಗೂ ಬೇರೆ ರಾಜಕೀಯ ವಿಚಾರಗಳು ಚರ್ಚೆ ಆಗಿಲ್ಲ ಹೈಕಮಾಂಡ್ ಕೂಡ ಇದ್ರ ಬಗ್ಗೆ ಎಲ್ಲೋ ಮೌನ ವಹಿಸಿದೆ ಅನ್ಸುತ್ತೆ ಹೈಕಮಾಂಡ್ ಈಗ ದೇ ಆರ್ ಕಾನ್ಸಂಟ್ರೇಟಿಂಗ್ ಆನ್ ಬಿಹಾರ್ ಎಲೆಕ್ಷನ್ ಆಮೇಲೆ ಆಮೇಲೆ ನೋಡೋಣ ಅದನ್ನ ಏನ್ ಏನ್ ಹೇಳ್ತಾರೆ ಈ ಕಮಾಂಡ್ ನವರು ಏನ್ ಹೇಳ್ತಾರೆ ಯಾವ ಕ್ರಾಂತಿನೂ ಇಲ್ಲ ಭ್ರಾಂತಿನೂ ಇಲ್ಲ ಯಾವ ಕ್ರಾಂತಿನೂ ಇಲ್ಲ ಭ್ರಾಂತಿನೂ ಇಲ್ಲ ನಾಯಕತ್ವ ಬದಲಾವಣೆಗೆ ಹೈಕಮಾಂಡ್ ಸಮ್ಮತಿ ಬೇಕು ಶಾಸಕರ ಒಪ್ಪಿಗೆ ಬೇಕು ಅನ್ನೋ ಒಂದು ಕೂಗು ಎಲ್ಲ ಇಲ್ಲಿ ನೀವು ನೀವೇ ನೀವೇ ಹೇಳ್ತಾ ಇರೋದು ಎಲ್ಲೂ ಎಲ್ಲಿ ಕೂಗೇ ಇಲ್ಲ ನೀವೇನ್ ನೀವು ಮಾಡ್ತಾ ಇರ್ತೀರ ಎಲ್ಲೂ ಇಲ್ಲಿ ಒಪ್ಪಿಗೆ ನಾಟ್ ಓನ್ಲಿ ಆರ್ ಎಸ್ ಎಸ್ ಆರ್ಗನೈಜೇಷನ್ ಸ್ಕೂಲ್ ಜಾಗದಲ್ಲಿ ಮತ್ತೆ ಸಾರ್ವಜನಿಕ ಜಾಗದಲ್ಲಿ ಪಾರ್ಕ್ಗಳಲ್ಲಿ ಬೇರೆಯವ್ರಿಗೆ ತೊಂದರೆ ಕೊಟ್ಟು ಮಾಡಬಾರ್ದು ಅಂತ ಹೇಳಿದ್ದೀವಿ ಅಂತ ಅದನ್ನು ತಮಿಳ್ನಾಡಿನವರು ಮಾಡಿದ್ದಾರೆ ತಮಿಳ್ನಾಡಿನದು ಏನ್ ಮಾಡಿದ್ದಾರೆ ಅಂತ ತರಿಸ್ತಾ ಇದ್ದೀನಿ ಮಾಡ್ತೀರಿ ಸರ್ ಯಾಕಂದ್ರೆ ಎಲ್ಲ ಈಗ ಆಲ್ರೆಡಿ ನಿಮ್ಮ ಮನೆಗೆ ಎಡ್ತಾಕ್ತಾ ಇದಾರೆ ಎಲ್ಲ ಎಲೆಕ್ಷನ್ ಮುಗೀಲಿ ನೋಡೋಣ